ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಹ್ಯಾಪಿಯಾಗಿ ನಗ್ನಗ್ತಾ ಇರಿ ಅಂತ ಬಯಸ್ತೀನಿ. ವೆಡ್ನೆಸ್ಡೇ ವ್ಲಾಗ್ ಆಗಿರುತ್ತೆ. ವೆಡ್ನೆಸ್ಡೇ ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಎದ್ದ ತಕ್ಷಣ ಫ್ರೆಶ್ ಅಪ್ ಆಗಿ ಒಂದು ಸ್ವಲ್ಪ ಬ್ಲ್ಯಾಕ್ ಕಾಫಿ ಕುಡಿದು ತಿಂಡಿಗೆ ಅವಲಕ್ಕಿ ಮಾಡ್ಕೊಂಡಿದ್ದೆ. ಅವಲಕ್ಕಿ ಮಾಡಿರೋದ್ರಿಂದ ಸ್ವಲ್ಪ ಹೊಟ್ಟೆ ಬೇಗ ಹಶ್ವಾಗುತ್ತೆ ಮಧ್ಯಾಹ್ನಕ್ಕೆ ಅಂತೇಳ್ಬಿಟ್ಟು ಬೇಗ ಮಧ್ಯಾಹ್ನಕ್ಕೆ ಲಂಚ್ ಕೂಡ ಪ್ರಿಪೇರ್ ಮಾಡಿಕೊಂಡೆ. ಚಪಾತಿ ಮಾಡಿಕೊಂಡು ಚಪಾತಿ ಜೊತೆಗೆ ಬೀನ್ಸ್ ಪಲ್ಯ ಮಾಡಿಕೊಂಡು ಸ್ವಲ್ಪ ಟೊಮೊಟೊ ಗೊಜ್ಜನ್ನ ಕೂಡ ಮಾಡ್ಕೊಂಡಿದ್ದೆ. ಸೊ ಇವ್ರು ತಿಂದ್ಬಿಟ್ಟು ಹೊಲ್ದತ್ರ ಹೋಗಿದ್ರು, ಮಗನೂ ಕೂಡ ಕರ್ಕೊಂಡು ಹೋಗಿದ್ರು. ಅವ್ರನ್ನ ಕರ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ನಾನು ಕೂಡ ಹೋಗ್ತಿದ್ದೆ. ಹೋಗ್ಬೇಕಾದ್ರೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಕೂಡ ತೊಗೊಂಡು ಹೋಗ್ತಿದ್ದೆ. ಸ್ವಲ್ಪ ಸ್ನ್ಯಾಕ್ಸು ಮತ್ತು ವಾಟ್ರ್ ಬಾಟ್ಲ್ ತೊಗೊಂಡು ಹೋಗ್ತಿದ್ದೆ.
ಆಗುತ್ತೆ ಮಮ್ಮಿ. ಹಾಂ, ಕುರಿ ಮಮ್ಮಿ ಎಲ್ಲಿದೆ? ಓಪನ್ ಮಾಡಬೇಕಾ? ಎಲ್ಲಿ ಇಟ್ಕೋ, ಬಾಟ್ಲ್ ಇಟ್ಕೋ.
ನೀನು ನಾನು ದೇವರ ಬಟ್ಟೆ ನಾನು ಎತ್ತೀನಿ. ಓ ನಿಂಕು ತಿಂತೆ ಬಂದು.
ಗುಡ್
ಬಾಯ್.
ಬಾಯ್. ವಾಕ್ ಮಾಡಕ್ಕೆ ಬರುತ್ತಾ ನಿಂಗೆ? ನಿಧಾನಕ್ಕೆ ನಿಧಾನಕ್ಕೆ ಹೋಗ್ಬೇಕು.
ಹೊಲ್ದತ್ರ ಹೋಗಿ ಬಂದು ಫ್ರೆಶ್ ಅಪ್ ಆಗಿ ನನ್ನ ಮಗನಿಗೂ ಕೂಡ ಸ್ನಾನ ಮಾಡಿಸಿ, ಬೆಳಗ್ಗೆ ಮಾಡಿಸಿದೆ. ಬಟ್ ಹೊಲ್ದತ್ರ ಹೋಗಿ ಬಂದಮೇಲೆ ಮತ್ತೆ ಬಟ್ಟೆ ಎಲ್ಲ ಗಲೀಜು ಮಾಡ್ಕೊಂಡಿರ್ತಾನೆ ಅಂತೇಳಿ ಎರಡು ಸಲ ಮಾಡಿಸಿದ್ದಾಯಿತು. ಸಮ್ಮರಲ್ಲಾದರೆ it's okay, ಎರಡು ಸಲ ಮಾಡಿಸ್ತಿದ್ದೆ ನಾನು. ಬಟ್ ಈಗ ತುಂಬ ಚಳಿ ಇರೋದ್ರಿಂದ ಒಂದ್ಸಲಿ ಮಾಡಿಸೋದನ್ನೇ ಒಂದ್ಸಲಿ ಮಾಡ್ಸೋಕ್ಕೇ ಕಷ್ಟ ಆಗುತ್ತೆ. Because ತುಂಬ ಚಳಿ ಇರೋದ್ರಿಂದ ಒಂದ್ಸಲಿ ಮಾಡಿಸಿದ್ರೆ ಸಾಕು. ಬಟ್ ನಾನಿಲ್ಲಿ ಹೊಲ್ದತ್ರ ಹೋಗಿ ಬಂದಾಗ ಟೂ ಟೈಮ್ಸ್ ಮಾಡಿಸ್ತೀನಿ. ಸಮ್ಟೈಮ್ಸ್ ಮುಖ ತೊಳಸ್ಬಿಟ್ಟು ಡ್ರೆಸ್ ಚೇಂಜ್ ಮಾಡಿಸ್ಬಿಡ್ತೀನಿ ಅಷ್ಟೇ. ಫ್ರೆಶ್ ಅಪ್ ಆದಮೇಲೆ ಅಡುಗೆ ಮಾಡೋಣ ಅಂತೇಳಿ ಬಂದೆ. ನಾನಿಲ್ಲಿ ಸಾಂಬಾರಿಗೆ ಅವರೆಕಾಳು ಸಾಂಬಾರು ಮಾಡ್ಕೊತಾ ಇದ್ದೀನಿ. ಕಾಳು ಸಾಂಬಾರು ಮಾಡಬೇಕಿತ್ತಲ್ಲ, ಸೊ ಅದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ ಅಂತೇಳಿ ಬೇಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೇಗ ಸ್ಟಾರ್ಟ್ ಮಾಡ್ಕೊಂಬಿಟ್ರೆ ಬೇಗ ಸಾಂಬಾರು ಆಗೋಗ್ಬಿಡುತ್ತೆ ಅಂತೇಳಿ ಹೊಲ್ದ ಹತ್ರ ಹೋಗಿ ಬಂದ ತಕ್ಷಣ ಫ್ರೆಶ್ ಅಪ್ ಆಗಿ ಸಾಂಬಾರು ಮಾಡೋಕ್ಕೆ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ನಿನ್ನೆ ಮಧ್ಯಾಹ್ನನೇ ಅವರೆಕಾಳೆಲ್ಲ ಸುಲಿದು ಆಮೇಲೆ ನೆನೆಸು ಅದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸ್ವಲ್ಪ ಮುದ್ದೆ ಮಾಡಿ ರೈಸ್ ಮಾಡಬೇಕಿತ್ತು, ರೈಸ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ಆಲ್ರೆಡಿ. ಸಾಂಬಾರು ಮಾಡಿ ಬಿಸಿ ಬಿಸಿ ಮುದ್ದೆ ಮಾಡ್ಕೊಳ್ಳೋದಷ್ಟೇ. ಬೇಗ ಅಡುಗೆ ಮಾಡ್ಕೊಂಬಿಟ್ರೆ ಒಂದು ಟೆನ್ಷನ್ ಇರಲ್ಲ, ಅಯ್ಯೋ ಅಡುಗೆ ಮಾಡಬೇಕು ಅಡುಗೆ ಮಾಡಬೇಕು ಅನ್ನೋ ಟೆನ್ಷನ್ ಇರಲ್ಲ. ಬೇಗ ಮುಗಿಸ್ಕೊಂಡ್ರೆ ಅಡುಗೆ ಕೆಲಸ ಒಂದು ಸ್ವಲ್ಪ ನಾವು ರೆಸ್ಟ್ ತೊಗೊಳ್ಬೋದು ಅಂತೇಳ್ಬಿಟ್ಟು ಯಾವಾಗಲೂ ಇದೇ ಟೈಮ್ಗೆ ಆಗುತ್ತೆ ಅಂತೇನಿಲ್ಲ, ಕೆಲವೊಂದು ಸಲ ಬೇಗ ಮಾಡ್ಕೊತೀನಿ, ಕೆಲವೊಂದು ಸಲ ಲೇಟ್ ಆಗುತ್ತೆ. ಬಟ್ ಇವತ್ತು ಅದೇ ಹೇಳಿದ್ನಲ್ಲ ಆಗಲೇ, ಸ್ವಲ್ಪ ಬೇಗ ಮಾಡ್ಕೊಂಡ್ಬಿಡ್ತಾಯಿದ್ದೀನಿ ಅಂತೇಳಿ. ಕೆಲವೊಂದು ಸಲ ಅಡುಗೆ ಮಾಡೋಕ್ಕೇ ಮೂಡಿರಲ್ಲ, ಅಂಥ ಟೈಮಲ್ಲಿ ಒಂದು ಸ್ವಲ್ಪ ಹೊತ್ತು ಮಾಡೋಣ ಬಿಡು, ಮಾಡೋಣ ಆಯಿತು ಮಾಡೋಣ ಅಂದ್ಕೊಂಡು ಅವತ್ತೊಂದೊಂದು ಸಲ ಲೇಟ್ ಆಗುತ್ತೆ. ಯಾವಾಗಲೂ ಆನ್ ಟೈಮ್ಗೆ ಅಡುಗೆ ಆಗಿಬಿಡ್ಬೇಕು ಅನ್ನೋದೇನಿಲ್ಲ ನಮ್ಮ ಮನೇಲಿ. ಅಂದರೆ ಇದೇ ಟೈಮ್ಗೆ ಅಡುಗೆ ಆಗಬೇಕು, ಇದೇ ಟೈಮ್ಗೆ ತಿನ್ನಬೇಕು, ಆ ಥರ ಟೈಮ್ ಟೇಬಲ್ಸ್ ಏನಿಲ್ಲ. ಕೆಲವೊಂದು ಸಲ ಬೇಗನೂ ಆಗುತ್ತೆ, ಕೆಲವೊಂದು ಸಲ ಲೇಟಾಗೂ ಆಗುತ್ತೆ. ಅಂದರೆ ಏಯ್ಟ್ ಓ ಕ್ಲಾಕ್ ಮೇಲೆ ಟೆನ್ ಓ ಕ್ಲಾಕ್ ಕೆಳಗಡೆ ನೈಟ್ ಊಟ ಈ ಟೈಮ್ ಒಳಗಡೆ ಮಾಡಿ ಮುಗಿಸಿರ್ತೀವಿ ಅಂತ. ಬೇಗ ಬೇಗ ಅಡುಗೆ ಮಾಡಿ ಮುಗಿಸಿ ಊಟ ಮಾಡಿಕೊಂಡು ಸ್ವಲ್ಪ ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿಕೊಂಡು ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗಿಂದ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗಿಂದ ಬೆಳಿಗ್ಗೆ ಎದ್ದ ತಕ್ಷಣ ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆ ಎದ್ದ ತಕ್ಷಣ ಫ್ರೆಶ್ ಅಪ್ ಆಗಿ ಜೀರಾ ವಾಟ್ರ್ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಹಾಗೆ ನನ್ನ ಮಗನಿಗೊಂಚೂರು ಹಾಲು ಕಾಯಿಸ್ಕೊಟ್ಟೆ. ತಿಂಡಿಗೆ ಅಂತೇಳಿ ಚಿತ್ರಾನ್ನ ರೆಡಿ ಮಾಡ್ಕೊತಿದ್ದೆ. ಆ್ಯಕ್ಚುಲಿ ನಾನಿವತ್ತು ಡಿಫ್ರೆಂಟಾಗಿ ಚಿತ್ರಾನ್ನ ಮಾಡೋದನ್ನು ಟ್ರೈ ಮಾಡ್ತಾಯಿದ್ದೀನಿ. ಈ ರೆಸಿಪಿನ ನಿಮಗೂ ಕೂಡ ಶೇರ್ ಮಾಡ್ತಾಯಿದ್ದೀನಿ. ನಾನು ಕೂಡ ಫಸ್ಟ್ ಟೈಮ್ ಈ ಥರದ್ದೊಂದು ಚಿತ್ರಾನ್ನ ಟ್ರೈ ಮಾಡ್ತಾ ಇರೋದು. ಏನಂದರೆ ಅವರೆಕಾಯಿ ಮಸಾಲೆ ಚಿತ್ರಾನ್ನ ಅಂತೇಳಿ. ಸೊ ನೋಡೋಣ ಬನ್ನಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ. ಅವರೆಕಾಯಿ ಮಸಾಲೆ ಚಿತ್ರಾನ್ನ ಮಾಡ್ತಿರೋದ್ರಿಂದ ನಾವಿಲ್ಲಿ ಮೊದಲು ಒಂದು ಕಪ್ ಆಗೋಷ್ಟು ಅವರೆಕಾಯಿನ ಸುಲಿದು ಒಂದು ನೈಂಟಿ ಪರ್ಸೆಂಟಷ್ಟು ಬೇಯಿಸಿ ಇಟ್ಕೊಳ್ಬೇಕು. ಮುಂಚೆ ಒಂದು ಮಿಕ್ಸಿ ಜಾರ್ ತಗೊಂಡು ಒಂದು ಅರ್ಧ ಕಪ್ ಆಗೋಷ್ಟು ತೆಂಗಿನ ತುರಿ, ಒಂದು ಐದರಿಂದ ಆರು ಹಸಿಮೆಣ್ಸಿನ್ಕಾಯಿ, ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿ ಹೆಸಲು, ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂನ್ ಜೀರಿಗೆ, ಸ್ವಲ್ಪ ಶುಂಠಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನೀರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಬೇಕು. ಅದಾದಮೇಲೆ ಒಗ್ಗರಣೆಗೆ ಮೀಡಿಯಮ್ ಸೈಜ್ ಎರಡು ಈರುಳ್ಳಿನ ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ. ಹಸಿಮೆಣ್ಸಿನ್ಕಾಯಿ ರುಬ್ಕೊಳ್ಳೋದಕ್ಕೂ ಹಾಕ್ಕೊಂಡಿರ್ತೀವಿ. ಇಲ್ಲಿ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ತೊಗೊಬೇಕು. ನಾನಿಲ್ಲಿ ನಾಲ್ಕು ತೊಗೊಂಡಿದ್ದೀನಿ. ಸ್ವಲ್ಪ ಕ್ಯಾಪ್ಸಿಕಮ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಒಗ್ಗರಣೆಗೆ ಒಂದು ಬಾಣಲಿ ತೊಗೊಂಡು ಒಂದು ನಾಲ್ಕರಿಂದ ಐದು ಸ್ಪೂನ್ ಆಯಿಲ್ ಹಾಕ್ಕೊಂಡು, ಆಯಿಲ್ ಬಿಸಿ ಆದಮೇಲೆ ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಉದ್ದಿನಬೇಳೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಇದು ಲೈಟಾಗಿ ಫ್ರೈ ಆದಮೇಲೆ ಒಂದು ಸ್ವಲ್ಪ ಒಂದು ಚಿಕ್ಕ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಕಡಲೆಬೀಜ ಸೇರಿಸ್ಕೊಬೇಕು. ಕಡಲೆಬೀಜ ಲೈಟಾಗಿ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಅದಾದಮೇಲೆ ನಾವು ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಕ್ಯಾಪ್ಸಿಕಮ್ನ ಸೇರಿಸ್ಕೊಂಡು ಇದನ್ನು ಕೂಡ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಕ್ಯಾಪ್ಸಿಕಮ್ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಸೊ ಈ ರೀತಿ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ಮು ಫ್ರೈ ಆಗಬೇಕು. ಈ ಥರ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಅದಾದಮೇಲೆ ನಾವು ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಸೇರಿಸ್ಕೊಬೇಕು. ಮಸಾಲೆ ಸೇರಿಸ್ಕೊಂಡಾದಮೇಲೆ ಒಂದು ಸರಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ಐದರಿಂದ ಆರು ನಿಮಿಷ ಮಸಾಲೆ ಎಲ್ಲ ಫ್ರೈ ಮಾಡ್ಕೊಳ್ಬೇಕು. ಹಸಿ ಸ್ಮೆಲ್ ಹೋಗೋವರೆಗೂ ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಬೇಕು.
ಮಸಾಲೆ ಫ್ರೈ ಆದಮೇಲೆ ನಾವು ಮುಂಚೆನೇ ಬೇಯಿಸಿಟ್ಕೊಂಡಿರೋಂಥ ಅವರೆಕಾಯಿನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಂದು ಸ್ಪೂನ್ ಅಷ್ಟು ಸಾಲ್ಟ್ ಹಾಕ್ಕೊಬೇಕು. ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಒಂದು ಕಾಲು ಟೀ ಸ್ಪೂನ್ ಅಷ್ಟು ಅರ್ಶಿನದ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಗೆ ಒಂದು three to four minutes low ಫ್ಲೇಮಲ್ಲಿ ಕುಕ್ ಮಾಡಿಕೊಂಡು ಒಂದು ಸ್ವಲ್ಪ ತೆಂಗಿನಕಾಯಿ ತುರಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಫೈನಲಾಗಿ ವೈಟ್ ರೈಸ್ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಒಂದು ಅರ್ಧ ಎಳೆಯಷ್ಟು ನಿಂಬೆಹಣ್ಣು ಹಿಂಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು, ಮಸಾಲೆ ಚಿತ್ರಾನ್ನ ರೆಡಿ ಆಗೋಗ್ಬಿಡುತ್ತೆ. ತುಂಬ ಈಸಿಯಾಗಿ ಮಾಡ್ಕೊಬೋದು, ತುಂಬ ಬೇಗ ಕೂಡ ಆಗುತ್ತೆ. ನಾನು ಆಗಲೇ ಹೇಳಿದ್ನಲ್ಲ, ನಾನು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ ಅಂತೇಳ್ಬಿಟ್ಟು ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಸೊ ಇವ್ರಿಗೆ ಹಾಕ್ಕೊಟ್ಬಿಟ್ಟು ಟೇಸ್ಟ್ ಹೆಂಗಿದೆ ಅಂತ ಕೇಳೋಣ.
ತುಂಬ ಚೆನ್ನಾಗಿದೆ.
ನಾನು ಡಿಫ್ರೆಂಟಾಗಿ ಮಾಡಿರೋದು ಇವತ್ತು ಅವರೆಕಾಯಿ ಮಸಾಲೆ ಚಿತ್ರಾನ್ನ.
ಹ್ಞೂ ಫಸ್ಟ್ ಟೈಮ್ ತಿಂತಾ ಇದ್ದೀನಿ
ಚೆನ್ನಾಗಿದೆಯಾ ಇಲ್ವಾ?
ಈ ಥರ ಚಿತ್ರಾನ್ನ, ಫಸ್ಟ್ ಟೈಮ್. ಸಖತ್ತಾಗಿದೆ.
ತಿಂಡಿ ಮುಗಿಸ್ಕೊಂಡು ರೆಡಿಯಾಗಿ ಹೊರಗಡೆ ಒಂದು ಸ್ವಲ್ಪ ಕೆಲಸ ಇದೆ ಅಂತೇಳಿ ಹೊರಗಡೆ ಹೋಗಿದ್ವಿ. ಹಾಗೆ ಮನೇಲಿ ಸ್ವಲ್ಪ ರೇಷನ್ ಖಾಲಿಯಾಗಿದೆ, ತೊಗೊಂಬರೋಣ ಅಂತೇಳಿ ಹೋಗಿದ್ದೆ. ನಾನು ನನ್ನ ಪಾಡಿಗೆ ನನ್ನ ಕೆಲಸ ನೋಡ್ಕೊತಾ ಇದ್ದರೆ ನನ್ನ ಮಗ ಟ್ರಾಲಿನ ಇಟ್ಕೊಂಡು ಎಳ್ದಾಡ್ತಾ ಇರ್ತಾನೆ. ಅದು ಅವನಿಗೆ ಇಷ್ಟನಂತೆ. ನಾನು ಲಾಸ್ಟ್ ವ್ಲಾಗಲ್ಲೆಲ್ಲ ಹೇಳಿದ್ದೆ ಅನಿಸುತ್ತೆ. ಪ್ರತಿ ಸರಿ ನಾವು ಹೋದಾಗೆಲ್ಲನೂ ಆ ಟ್ರಾಲಿ ಎಳೆಯೋದು ಒಂದು ಒಂದು ಕೆಲಸ, ಅವನ ಕೆಲಸನೇ ಅದು. ನಾನು ಹೋಗಿದ ತಕ್ಷಣ ಅವನೇ ಟ್ರಾಲಿ ತೊಗೊಂಡು ಬಂದುಬಿಡ್ತಾನೆ.
ನಂದು ಇದೊಂದು ಅಭ್ಯಾಸ, ನಾನು ಏನೇ ಒಂದು ತೊಗೊಳಕ್ಕೆ ಹೋದ್ರೂ ಎಕ್ಸ್ಪೈರಿ ಡೇಟ್ ನೋಡ್ತೀನಿ ಅದರಲ್ಲಿ. Because ನಮ್ಮ ಮನೆಯಲ್ಲಿ ಅಷ್ಟು ಬೇಗ ಏನೂ ಒಂದು ಖಾಲಿ ಆಗಲ್ಲ. ನಾನು ಚಿಕ್ಕ ಚಿಕ್ಕದಾಗೇ ತಗೊಳ್ಳೋದು, ಬಟ್ ಅಷ್ಟು ಬೇಗ ಖಾಲಿ ಆಗಲ್ಲ. ಅದರಲ್ಲೂ ಎಕ್ಸ್ಪೈರಿ ಡೇಟ್ ಏನಾದರೂ ನಿಯರ್ ಇದ್ದರೆ ಅಂಥದ್ದನ್ನು ನಾನು ತೊಗೊಳಕ್ಕೆ ಹೋಗಲ್ಲ. ಏ ಸ್ವಲ್ಪ ಒಂದು ಸಿಕ್ಸ್ ಮಂತ್ಸ್ ಸೆವೆನ್ ಮಂತ್ಸ್ ಆ ಥರ ಲಾಂಗ್ ಇದ್ದರೆ ಅವನ್ನು ತೊಗೊತೀನಿ. ನಾವಿಬ್ಬರೇ ಇರೋದ್ರಿಂದ ಒಂದು ಸ್ವಲ್ಪ ಕಡಿಮೆನೇ ಯೂಸ್ ಮಾಡೋದು ನಾನು ಇವೆಲ್ಲನೂ. ಜಾಸ್ತಿ ಜಾಸ್ತಿ ತೊಗೊಂಡು ಹುಳ ಆಗೋದ್ರ ಬದಲು ಸ್ವಲ್ಪ ಸ್ವಲ್ಪ ತೊಗೊಂಡು ಯೂಸ್ ಮಾಡೋಣ ಅಂತೇಳಿ ನಾನು ಯಾವಾಗ್ಲೂ ಚಿಕ್ಕ ಚಿಕ್ಕದಾಗೆ ತೊಗೊತೀನಿ. ಈಗ ನಾವು ಎಷ್ಟೇ ಸೇಫಾಗಿ ಇಟ್ಕೊಂಡ್ರೂ ಅದು ಹುಳ ಆಗೇ ಆಗುತ್ತೆ, ಹುಳ ಬೀಳುತ್ತೆ. ಸೊ ಈ ಒಂದು ವಿಷಯಕ್ಕೆ ನಾನು ಪ್ರತಿ ಸಲ ಎಕ್ಸ್ಪೈರಿ ಡೇಟ್ನ ಚೆಕ್ ಮಾಡಿ ತೊಗೊತೀನಿ. ನಾನಿಲ್ಲಿ ಆಗಲೇ ಹೇಳ್ದಂಗೆ ನಾನು ಕೆಲಸದಲ್ಲಿ ನಾನು ಇರಬೇಕಾದ್ರೆ ನನ್ನ ಮಗ ಆಗಲೇ ಐಸ್ ಕ್ರೀಮ್ ಹುಡ್ಕೊಂಡು ಹೋಗಿದ್ದಾನೆ. ಫುಲ್ಲು ಕೋಲ್ಡ್ ಇದೆ, ಈ ಚಳಿಯಲ್ಲಿ ಐಸ್ ಕ್ರೀಮ್ ಬೇಕೇ ಬೇಕು ಅಂತ ಹಠ ಮಾಡ್ತಾನೆ. ಅದು ಯಾವಾಗ ನೋಡ್ಕೊತಾನೋ ನೋಡ್ಕೊಂಡು ಬಿಡ್ತಾನೆ ಅದನ್ನು. ಫುಲ್ಲು ಕೋಲ್ಡ್ ಇದೆ, ಸಮ್ಮರಲ್ಲಾದರೆ ಆಯಿತು ಒಂದು ಸಲ ಎರಡು ಸಲ ತಿನ್ನಲಿ ಅಂತ ಅಂದ್ಕೊಬೋದು. ಬಟ್ ಈ ಚಳಿಯಲ್ಲಿ ಐಸ್ ಕ್ರೀಮ್ ಕೊಡ್ಸೋಕೆ ನನಗೆ ಭಯ ಆಗುತ್ತೆ. ಹೇಳಿದ್ರೂ ಅರ್ಥ ಮಾಡ್ಕೊಳ್ಳೋ ವಯಸ್ಸಲ್ಲ, ಹಠ ಮಾಡ್ತಾರೆ. ನಾನು ಆದಷ್ಟು ಟ್ರೈ ಮಾಡ್ತೀನಿ, ಸ್ಟ್ರಿಕ್ಟಾಗಿ ಹೇಳ್ತೀನಿ ಐಸ್ ಕ್ರೀಮ್ ಬೇಡಪ್ಪ ಅಂತೇಳಿ. ಬಟ್ ಅವ್ನು ಕೇಳೋದು ನೋಡಿದ್ರೆ ಬಿಡು ಆಯಿತು ಕೊಡ್ಸೋಣ ಅಂತ ನನ್ನ ಮನಸ್ಸಿಗೆ ಅನಿಸುತ್ತೆ ಒಂದೊಂದು ಸಲ. ನನಗೂ ಕನ್ವಿನ್ಸ್ ಮಾಡಿ ಕೊನೆಗೂ ಐಸ್ ಕ್ರೀಮ್ ಕೊಡಿಸ್ಕೊಂಬಿಟ್ಟ. ಎಳೆ ಮಕ್ಕಳನ್ನ ಸ್ಟ್ರಿಕ್ಟಾಗಿ ಬೆಳ್ಸೋಕ್ಕಾಗಲ್ಲ. ಬೆಳೆಸ್ಬೇಕು ಅಂದರೆ ಅವರಿಗೂ ಒಂದು ಸ್ವಲ್ಪ ಬುದ್ಧಿ ಬರಬೇಕು, ಅರ್ಥ ಮಾಡ್ಕೊಬೇಕು. ಆ ಸ್ಟೇಜಲ್ಲಿ ನಾವು ಸ್ಟ್ರಿಕ್ಟಾಗಿ ಇಲ್ಲ ಅದು ಮಾಡಬಾರ್ದು, ಹಂಗೆ ಮಾಡಬಾರ್ದು, ಹಿಂಗೆ ಮಾಡಬಾರ್ದು, ಇದೇ ಥರ ಇರಬೇಕು, ಇದೇ ಥರ ಮಾಡಬೇಕು ಅನ್ನೋದನ್ನು ನಾವು ಹೇಳ್ಕೊಡ್ಬೋದು. ಬಟ್ ಎಳೆ ಮಕ್ಕಳಿರ್ಬೇಕಾದ್ರೆ ನಾವು ಸ್ಟ್ರಿಕ್ಟಾಗಿ ಬೆಳೆಸ್ಬೇಕು, ಸ್ಟ್ರಿಕ್ಟಾಗಿ ಕಂಟ್ರೋಲ್ ಮಾಡಬೇಕು ಅಂದ್ಕೊಂಡ್ರೆ ಅವ್ರ ಮನಸ್ಸಿಗೆ ನೋವು ಮಾಡಿರೋರು ಆಗ್ತೀವಿ. ಪ್ರೀತಿಯಿಂದ ಹೇಳಿ ಅರ್ಥ ಮಾಡಿಸ್ಬೋದು.
ಅಷ್ಟು ಬಿಟ್ಟರೆ ನಾವು ಸ್ಟ್ರಿಕ್ಟಾಗಿ ಬೆಳ್ಸೋಕ್ಕಾಗಲ್ಲ ಚಿಕ್ಕ ಮಕ್ಕಳನ್ನ. ಹಂಗಂತ ಅವ್ರು ಏನು ಕೇಳ್ತಾರೆ ಅದನ್ನು ಕೊಡಿಸ್ಬೇಕು ಅಥವಾ ಜಂಕ್ ಫುಡ್ ಕೊಡಬೇಕು, ಅವ್ರು ಹೇಳ್ದಂಗೆ ನಾವು ಕೇಳಬೇಕು ಅನ್ನೋದಲ್ಲ. ಅವ್ರು ಹಠ ಮಾಡಿದ ತಕ್ಷಣ ಕೊಡಿಸ್ಬಿಡ್ಬೇಕು ಅಂತ ಹೇಳ್ತಿಲ್ಲ, ಪ್ರೀತಿಯಿಂದ ಹೇಳೋಣ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ನಾನು ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲೊಂದು ಇನ್ಸಿಡೆಂಟ್ ನಡೀತು ಈಗ ಜಸ್ಟ್. ನಾವಿಲ್ಲಿ ತೊಗೊತಿರ್ಬೇಕಾದ್ರೆ ಯಾರೋ ಬಂದರು, ಒಂದು ಪೇರೆಂಟು, ಒಂದು ತ್ರೀ ಫೋರ್ ಇಯರ್ಸ್ ಮಗುನ ಕೂಡ ಕರ್ಕೊಂಡು ಬಂದಿದ್ದರು. ಆ ಮಗು ಏನೋ ತೊಗೊತಾ ಇದೆ ಅಂತೇಳಿ ಸ್ನ್ಯಾಕ್ಸ್ ಸಮಥಿಂಗ್ ಏನೋ ತೊಗೊತಾ ಇತ್ತು. ಅದು ಜೋರಾಗಿ ಗದ್ರಕೊಂಡು ಈ ಥರ ಕೈ ಇಟ್ಕೊಂಡು ಎಳ್ಕೊಂಡು ಹೊರ್ಟೋಗ್ಬಿಟ್ರು, ಹತ್ಕೊಂಡು ಹೋಯ್ತದು. ಅದನ್ನು ನೋಡಿದೆ ನಾನು. ಸೊ ಅದನ್ನ ನೋಡಿ ಇದೆಲ್ಲ ಹೇಳ್ಬೇಕಾಯ್ತು. ಆ ಥರ ರಫಾಗಿ ಬಿಹೇವ್ ಮಾಡೋದು ತಪ್ಪು ಅಂತ ನನಗೆ ಅನ್ನಿಸ್ತು, ಅದಕ್ಕೆ ನಾನು ಇದನ್ನೆಲ್ಲ ಹೇಳಿದೆ.
ಓಕೆ, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, ಈ ನನ್ನ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. So thank you for watching, keep supporting me and take care. Bye.